ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಲಕ್ಷ್ಮಿಯ ಬದುಕಲ್ಲಿ ನಡೆದದ್ದೇನು, ಕೀರ್ತಿಯ ಬದುಕಲ್ಲಿ ನಡೆದದ್ದೇನು, ಎಲ್ಲವೂ ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಇಲ್ಲಿ ಕೀರ್ತಿ ಅಬ್ಬರಿಸಿ ಬೊಬ್ಬರಿಸ್ತಾಳೆ. ಹಾಗಿದ್ರೆ ಯಾವುದೇ ರೀತಿಯ ನೆನಪಿನ ಶಕ್ತಿ ಇಲ್ಲದೆ ಇರೋ ಕೀರ್ತಿಗೆ ನೆನಪು ಬಂದೇ ಬಿಡ್ತಾ? ಕಾವೇರಿ ಫೋಟೋ ನೋಡ್ತಿದ್ದಾಗೆ ರೊಚ್ಚಿಗೆದ್ದದ್ದು ಯಾಕೆ ಕೀರ್ತಿ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ತನ್ನ ಅಮ್ಮನ ಬಗ್ಗೆ ತುಂಬಾ ಡಿಸ್ಟರ್ಬ್ ಆಗಿದ್ದಾನೆ. ಇದನ್ನು ನೋಡಿದ್ದೆ ಕೃಷ್ಣಕಾಂತ್ ಅವರು, ಇದನ್ನೇ ಅಲ್ವಮ್ಮ ನಾನು ಹೇಳಿದ್ದು ನಿನಗೆ, ಇದೇ ರೀತಿ ಆಗತ್ತೆ ಅಂತ ನೋಡ್ದ, ಯಾವ ರೀತಿ ಆಯಿತು ಅಂತ ಅಂತ ಹೇಳ್ತಿದ್ದಾರೆ ಕೃಷ್ಣಕಾಂತ್. ಈ ಕಡೆ ಏನು ಮಾಡಬೇಕು ಏನು ಯಾವುದೊಂದು ಕೂಡ ಇಲ್ಲಿ ಗೊತ್ತಾಗ್ತಾನೆ ಇಲ್ಲ ಇಲ್ಲಿ ಲಕ್ಷ್ಮಿಗೆ. ಈ ಕಡೆ ಅಜ್ಜಿ ಅಂತೂ ಅವಳದ್ರಲ್ಲಿ ಏನು ತಪ್ಪಿದೆ, ಅವಳು ಏನೂ ಕೂಡ ತಪ್ಪು ಮಾಡಿಲ್ಲ, ನೀವು ಸುಮ್ಮನೆ ವಿನಾಕಾರಣ ಅವಳಿಗೆ ಏನೂ ಕೂಡ ಅನ್ನಬೇಡಿ ಅಳಿಯ ಅಂದರೆ ಅಂತ ಹೇಳಿ, ನೋಡಮ್ಮ ಲಕ್ಷ್ಮಿ, ಇಡೀ ಕುಟುಂಬದ ಜವಾಬ್ದಾರಿಯನ್ನು ನಿನ್ನ ಕೈಗೆ ವಹಿಸ್ತಾ ಇದ್ದೀನಿ, ದಯವಿಟ್ಟು ಇಡೀ ಕುಟುಂಬವನ್ನು ಕಾಪಾಡೋದು ನಿನ್ನ ಜವಾಬ್ದಾರಿ, ಒಗ್ಗಟ್ಟಿನಿಂದ ನೋಡ್ಕೋ ಮಗಳೇ ಅಂತ ಹೇಳ್ತಾರೆ. ಖಂಡಿತ ಅಜ್ಜಿ ಅಂತ ಹೇಳಿ ಲಕ್ಷ್ಮಿ ಮಾತನ್ನ ಉಳಿಸ್ಕೋತೀನಿ ಅಂತ ಮಾತು ಕೊಡ್ತಾಳೆ. ಈ ಕಡೆ ವಿಧಿ ಅಂತೂ ತನ್ನ ಅಮ್ಮ ಮಾಡಿದ್ರಿಂದ ಅವಳಿಗೆ ಎಷ್ಟು ಅವಮಾನ ಆಗ್ತದೆ, ಇಡೀ ಕಾಲೇಜನ್ನ ಫೇಸ್ ಮಾಡೋಕ್ಕಾಗ್ತಿಲ್ಲ, ಫೋನ್ಗಳನ್ನ ರಿಸೀವ್ ಮಾಡೋಕ್ಕಾಗ್ತಿಲ್ಲ, ಎಲ್ಲರೂ ಕೂಡ ಚೀಡಿಸ್ತಾರೆ, ಆಡ್ಕೋತಾರೆ, ಏನಾಯಿತು ಅಂತ ಕೇಳ್ತಾರೆ. ಇದರಿಂದ ಕುಸ್ತೋಗಿದ್ದಾಳೆ ವಿಧಿ. ಏನಿದು, ಏನಾಗ್ತದೆ ಅಮ್ಮ, ನೀನು ಮಾಡಿರೋ ಕರ್ಮಕ್ಕೆ ನೀನು ಅನುಭವಿಸ್ತಾ ಇದೆಯಾ, ಆದರೆ ಯಾಕೆ ನಮಗೆಲ್ಲ ನೋವು ಕೊಡ್ತಾ ಇದೆಯಾ? ನಿಜ ಹೇಳಬೇಕು ಅಂದರೆ ನೀನು ನಿನ್ನ ಜೀವನ ಹಾಳು ಮಾಡ್ಕೊಳ್ಳೋದಲ್ದೆ ನನ್ನ ಜೀವನ ಕೂಡ ಹಾಳು ಮಾಡಿಬಿಟ್ಟಿಯಲ್ಲ, ಯಾಕೆ ಈ ರೀತಿ ಮಾಡಿದೆ ಅಂತ ದುಃಖಿಸ್ತಿದ್ದಾಳೆ. ಇದರ ನಡುವೆ ಮನೆ ಮುಂದೆ ಯಾರು ಓಡಾಡ್ತಿದ್ದಾರೆ ಕಗ್ಗೊತ್ತಲಲ್ಲಿ, ಯಾರು ಏನು ಅಂತ ತುಂಬ ಭಯ ಆಗ್ತದೆ ವಿಧಿಗೆ. ಯಾರು ಯಾರು ಅಂತ ಹೇಳ್ತಿದ್ರು ಕೂಡ ನೆರಳಲ್ಲಿ ಈ ಥರ ಆಟ ಆಡಿಸ್ತಿದ್ದಾರೆ ಹೊರತು ಯಾರು ಅಂತ ಹೇಳೋದಿಲ್ಲ. ಆಗ ಇಡೀ ಮನೆ ಕರೆಯೋಕೆ ವಿಧಿ ಮುಂದಾಗ್ತದಾಗೆ, ಅಯ್ಯೋ ಬೇಬಿ ನಾನು ಅಂತ ಹೇಳಿ ಅವಳ ಬಾಯ್ ಫ್ರೆಂಡ್ ಹೇಳ್ತಾರೆ. ಇಲ್ಲಿಗೆ ಯಾಕೆ ಬಂದಿದ್ಯಾ, ಸುಮ್ಮನೆ ಹೊರಡು ಅಂತ ಹೇಳ್ತಿದ್ರೆ, ಇಲ್ಲ ನಾನು ನಿನ್ನ ಜೊತೆ ಮಾತಾಡಿ ಹೋಗೋದು ಅಂದಾಗ ಸರಿ ಆಯಿತು ಬೇಸ್ಮೆಂಟ್ ಹತ್ರ ಬಾ ಅಂತ ಹೇಳಿ ಹೋಗ್ತಾಳೆ. ನಂತರ ಈತ ಕಡೆ ತಗೊಂಡ್ರೆ ಕೀರ್ತಿನ ನೋಡಿ ಗಂಗಕ್ಕಂಗೆ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತದೆ. ಇದನ್ನು ಸುಪ್ರೀತಾ ಅವ್ರ ಹತ್ರ ಕ್ಲಿಯರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ದಯವಿಟ್ಟು ಹೇಳ್ಬಿಡಿ, ಕೈ ಮುಗಿತೀನಿ, ಇಲ್ಲ ಈ ಒಂದು ಕನ್ಫ್ಯೂಷನ್ಸಲ್ಲೇ ಸತ್ತೋಗ್ಬಿಡ್ತೀನಿ ನಾನು ಅಂದಾಗ ಸರಿ ಆಯಿತು ಅಂತ ಸುಪ್ರೀತಾ ಅವರು ಹೇಳೋಕೆ ಮುಂದಾದ್ರೆ ಇಲ್ಲಿ ಕೀರ್ತಿ ನಾನೇ ಎಲ್ವನ ಕೂಡ ಹೇಳ್ತೀನಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಕೆಳಗಡೆ ಕರ್ಕೊಂಡು ಬಂದು ಸ್ಪಾಟ್ ಲೈಟ್ನ ಆನ್ ಮಾಡಿ, ಇದು ಒಂದು ಮೂವಿ, ಇದು ಲಕ್ಷ್ಮೀ ಕೀರ್ತಿಯ ಮೂವಿ ಅಂತ ಹೇಳಿ ಆ ಒಂದು ಮೂವಿ ಕತೆನ ಹೇಳೋದಕ್ಕೆ ಮುಂದಾಗ್ತದಾಳೆ. ಇಲ್ಲಿ ಒಂದು ಅಮ್ಮ ತುಂಬ ಪೊಸೆಸಿವ್ ಇರೋ ತಾಯಿ, ಮಗನ ತುಂಬ ಪ್ರೀತಿ ಮಾಡ್ತಾರೆ. ಅದೇ ವೈಶ್ ಕೂಡ ಅಂದರೆ ವೈಷ್ಣು ಅವನು ಕೂಡ ಅಮ್ಮನ ತುಂಬ ಪ್ರೀತಿ ಮಾಡ್ತಾನೆ. ಇದ್ರ ನಡುವೆ ಕೀರ್ತಿ ಅನ್ನೋ ಒಂದು ಹುಡುಗಿ ಎಂಟ್ರಿ ಕೊಡ್ತಾಳೆ. ಅವಳು ತುಂಬ ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್. ಅವಳು ವೈಷ್ಣವ್ನ ಇಷ್ಟಪಡ್ತಾಳೆ, ವೈಷ್ಣವ್ ಕೂಡ ಅವಳನ್ನು ಇಷ್ಟಪಡ್ತಾರೆ. ಆದರೆ ಇಲ್ಲಿ ಅಮ್ಮ ತನ್ನ ಕಂಟ್ರೋಲು ತಪ್ಪಿ ಹೋಗ್ತದೆ ಅಂತ ನಿರ್ಧಾರ ಮಾಡಿದ್ದೆ ಕೀರ್ತಿನ ತನ್ನಗೆ ಹೇಗೆ ಬೇಕು ಹಾಗೆ ಆಡಿಸ್ತಾರೆ, ಕೀರ್ತಿನ ನಂಬಿಸ್ತಾರೆ. ಕೀರ್ತಿ ಕೂಡ ಅವರನ್ನು ನಂಬ್ಕೋತಾಳೆ, ನಂಬ್ಕೊಂಡಿದ್ದೆ ಅವರ ಕೈಗೊಂಬೆ ಹಾಕ್ತಾಳೆ. ಆದರೆ ನಂತರ ಒಂದಿನ ಗೊತ್ತಾಗುತ್ತೆ ಅವಳಿಗೆ ಕಾವೇರಿ ಕೆಟ್ಟವರು ಅಂತ. ಆಗ ಅವಳು ಬೆಟ್ಟದ ಮೇಲಿಂದ ಬೆಟ್ಟದ ಹತ್ರ ಕರೀತಾರೆ. ಬೆಟ್ಟದ ಮೇಲಿನ ಹೋಗಿದ್ದಂಥ ಕಾವೇರಿ ಅಲ್ಲಿ ಕೀರ್ತಿನ ಕೊಂದೇ ಬಿಡಬೇಕು ಅಂತ ಡಿಸೈಡ್ ಮಾಡಿ ಬೆಟ್ಟದಿಂದ ದಬ್ಬೆ ಬಿಡ್ತಾರೆ ಅಂತ ಹೇಳಿ ಎಮೋಷ್ನಲ್ ಆಗ್ತಿದ್ದಾಳೆ. ಈ ಕಡೆ ಕಾರುಣ್ಯ ಅವ್ರಿಗೆ, ಅಯ್ಯೋ ಮಗಳೇ, ನಿಂದೇ ಕತೆನ ಮೂವಿ ಥರ ಹೇಳ್ತಿದ್ಯಲ್ಲ, ಎಷ್ಟು ಕಷ್ಟಪಟ್ಟಿರ್ಬೇಕು ನೀನು ಕಂದ, ನೀನು ನಾನು ಅಮ್ಮ ಅನ್ನೋದನ್ನೇ ಮರ್ತು ಬಿಟ್ಟಿದ್ಯಾ, ಏನು ಮಾಡಲಿ ನಾನು ಅಂತ ಕಾರುಣ್ಯ ಅವರು ದುಃಖಿತರಾಗ್ತಿದ್ದಾರೆ. ಈ ಕಡೆ ಆಮೇಲೆ ಕೀರ್ತಿ ಅಕ್ಕ ಹೇಗೆ ಬದುಕಿದ್ರು, ಯಾಕೆ ಈ ರೀತಿ ಆಡ್ತಿದ್ದಾರೆ, ಮಗು ಥರ ನಡ್ಕೋತಿದ್ದಾರೆ ಅಂತ ಇಲ್ಲಿ ಗಂಗಕ್ಕ ಕೇಳಿದಾಗ ಇನ್ನೇನು ಮಾಡ್ತಾಳೆ ಪಾಪ. ಅವಳು ಎಷ್ಟು ಕನಸನ್ನು ಹೊತ್ತಿದ್ಲು, ಅವಳು ತನ್ನ ಕನಸಿನ ಜೊತೆ ಬದುಕಬೇಕು ಅಂದ್ಕೊಂಡಿದ್ಲು, ಅವಳ ಕನಸಿನ ಮನೇಲಿದ್ಲು. ಆದರೆ ಆ ಕನಸಿನ ಮನೆಗೆ ಯಾರೋ ಗಾಜಿನ ಮನೆಗೆ ಕಲ್ಲು ಹೊಡೆದ್ರು ಚೂರು ಚೂರು ಮಾಡಿಬಿಟ್ರು. ಅವಳು ಮೇಲಿಂದ ಕೆಳಗಡೆ ಬಿದ್ದು ಹೋಗ್ಬೇಕಿದ್ರೆ ಅವಳ ತಲೆಗೆ, ಅವಳ ಕನಸುಗಳಿಗೆ ಎಲ್ಲ ಕೂಡ ಬಂಡೆಗಳು ಪೆಟ್ಟು ಹೊಡೆದು ಹೊಡೆದು ಎಲ್ಲ ಸತ್ತು ಹೋಯ್ತು, ಎಲ್ಲ ಚೂರು ಚೂರು ಆಗೋಯ್ತು. ಇನ್ನೇನಿದೆ ಅವಳ ಬದುಕಲ್ಲಿ? ಅದಕ್ಕೋಸ್ಕರ ಅವಳು ಈ ರೀತಿ ಇದ್ದಾಳೆ ಅಂತ ಹೇಳಿ ಕೀರ್ತಿ ತನ್ನ ಬಗ್ಗೆ ತಾನೇ ಹೇಳ್ಕೊತಿದ್ದಾಳೆ. ತದನಂತರ ಇದೆಲ್ಲವೂ ಕೂಡ ಆಗತ್ತೆ. ಇದೆಲ್ಲ ಆದಮೇಲೆ ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರು ಕೂಡ ಸೇರಿಕೊಂಡು ಕಾವೇರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂದ್ಕೊಂಡ್ರು. Because ನಾನು ಕೀರ್ತಿ ಸತ್ತ ಮೇಲೆ ಕೀರ್ತಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ಅನ್ಕೋತಾಳೆ. ಆದರೆ ಲಕ್ಷ್ಮಿನ ಕಾವೇರಿನ ಎದುರಾಕೊಂಡಾಗ ಕಾವೇರಿ ಲಕ್ಷ್ಮಿನೂ ಸಾಯಿಸ್ಬೇಕು ಅನ್ಕೋತಾರೆ. ಹಾಗಾಗಿ ಒಂದಿನ ಒಂದು ರಾವಣ ದಹನದಲ್ಲಿ ಕೊಲ್ಲೋದಕ್ಕೂ ಮುಂದಾಗ್ತಾರೆ. ಆದರೆ ಅವತ್ತು ಕೀರ್ತಿ ಬಂದು, ಲಚ್ಚಿ ಬಂದು ಅವರನ್ನ ಕಾಪಾಡ್ತಾಳೆ. ಅವರನ್ನ ನೋಡಿ ಲಕ್ಷ್ಮಿಗೆ ತುಂಬ ಖುಷಿ ಆಗುತ್ತೆ. ಆಗ ಇಬ್ಬರು ಕೂಡ ಕಾವೇರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಡಿಸೈಡ್ ಮಾಡ್ಕೊಂಡಿದ್ದೆ ಈ ಕಡೆ ಕಾವೇರಿನ ಜೈಲಿಗೆ ಕಳಿಸ್ತಾರೆ ಅಂತ ಕೀರ್ತಿ ಹೇಳಿದಾಗ ಈ ಕಡೆ ಗಂಗಕ್ಕ ನನ್ಗೆ ಇನ್ನೂ ಒಂದು ಕನ್ಫ್ಯೂಷನ್ ಇದೆ, ಅವತ್ತು ಲಕ್ಷ್ಮಿ ಅಕ್ಕ ಮತ್ತು ಕೀರ್ತಿ ಅಕ್ಕ ಯಾಕೆ ಇಬ್ರು ಒಟ್ಟಿಗೆ ಬರ್ಬೋದಿತ್ತಲ್ವ, ಯಾಕೆ ಒಟ್ಟಿಗೆ ಬರಲಿಲ್ಲ ಅಂತ ಕೇಳ್ತಾರೆ. ಆಗ ಕೀರ್ತಿ ತಾನೇ ಹೇಳ್ತೀನಿ ಅಂತ ಅದಕ್ಕೂ ಕೂಡ ತಾನೇ ಹೇಳೋಕೆ ಮುಂದಾಗ್ತಾರೆ. ಅವತ್ತು ನಾನು ಲಕ್ಷ್ಮಿ ಇಬ್ರು ಕೂಡ ಒಟ್ಟಿಗೆ ಬರೋದಕ್ಕೆ ಬಂದಿದ್ವಿ, ಆದರೆ ಇಬ್ರು ಇನ್ನೇನೋ ಬರಬೇಕು, ಆದರೆ ಅಷ್ಟರಲ್ಲಿ ಗೊಂಬೆ ಆಡಿಸೋರೊಬ್ರು ಬಂದರು. ಅವ್ರ ಹತ್ರ ತುಂಬ ಗೊಂಬೆಗಳಿತ್ತು, ಆದರೆ ಯಾರು ಏನು ಅಂತ ಗೊತ್ತಿಲ್ಲ. ಅವ್ರು ಬಂದ್ಬಿಟ್ಟು ಲಕ್ಷ್ಮಿಗೆ ಯಾವುದೇ ಕಾರಣಕ್ಕೂ ಈಗ ಹೋಗಬೇಡ ನೀನು, ಈಗ ಹೋದರೆ ಖಂಡಿತ ನೀವು ಅನ್ಕೊಳಾಗ ಏನೂ ಆಗಲ್ಲ, ಕಳ್ಳರು ತಪ್ಪಿಸ್ಕೋತಾರೆ, ಅನ್ಯಾಯ ಗೆಲ್ಲತ್ತೆ, ಅಸತ್ಯ ಗೆಲ್ಲತ್ತೆ ಅಂತ ಹೇಳಿದ್ರು. ಇಲ್ಲ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ, ತಡೆಯೋಕೆ ಇನ್ನು ಮುಂದೆ ಆಗೋದಿಲ್ಲ ಅಂತ ಲಕ್ಷ್ಮಿ ಹೇಳಿದಕ್ಕೆ, ಇಲ್ಲ ನೀನೀಗ ಹೋದರೆ ಖಂಡಿತ ಈ ಹುಡುಗಿನ ಛೇಡಿಸ್ತಾರೆ, ಟೀಕಿಸ್ತಾರೆ, ಜರೀತಾರೆ ಅಂತ ಕೂಡ ಹೇಳಿದ್ರು. ಜೊತೆಗೆ ಅಲ್ಲಿ ರಾಮ ಪಾಂಡವರಿಗೆ ವನವಾಸ ತಪ್ಪಿದ್ದಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಮಗಳೇ ಅಂತ ಎಲ್ಲ ಹೇಳಿದಾಗ ನಿನಗೂ ಈಗ ವನವಾಸದ ಸಮಯ, ನೀನು ಕೂಡ ಅಜ್ಞಾತವಾಸವನ್ನು ಅನುಭವಿಸ್ಬೇಕಾಗತ್ತೆ, ಅಜ್ಞಾತವಾಸದಿಂದ ಯಾವಾಗ ಹೊರಗಡೆ ಬರಬೇಕು ಅಂತ ವಿಧಿನೇ ಡಿಸೈಡ್ ಮಾಡ್ತಾನೆ, ಆಗ ನೀನು ಹೊರಗಡೆ ಬರಬೇಕು ಅಂತ ಗೊಂಬೆ ಆಡಿಸೋರು ಹೇಳಿದಾಗ ಈ ಕಡೆ ಲಕ್ಷ್ಮಿ ಸರಿ ಅಂತ ಒಪ್ಕೊಂಡು ವಾಪಸ್ ಬಂದ್ಬಿಟ್ವಿ, ಇಲ್ಲ ಅಂದರೆ ನಾವಿಬ್ರು ಅವತ್ತು ಒಟ್ಟಿಗೆ ಒಳಗಡೆ ಬರಬೇಕಿತ್ತು ಅಂತ ಹೇಳ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರು ಕೂಡ ಸೇರಿಕೊಂಡು ಕಾವೇರಿನ ಜೈಲಿಗೆ ಕಳಿಸಿದ್ರು. ಜೊತೆಗೆ ಇಬ್ಬರು ಕೂಡ ಒಂದಾದರೆ ಏನು ಬೇಕಿದ್ರೂ ಮಾಡ್ತಾರೆ, ಅವರಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಇದು ಕೀರ್ತಿ ಮತ್ತು ಲಕ್ಷ್ಮಿ ಕತೆ. ನಾನು ಮತ್ತು ಲಚ್ಚಿ ಅಂದರೆ ನಾನು ಬೊಂಬೆ ಗೊಂಬೆ ಅಂತ ಹೇಳ್ತಿದ್ದಾಳೆ. ಲಚ್ಚಿ ಗೊಂಬೆ ಪಾತ್ರ ಶುರುವಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಈ ಕಡೆ ಕೀರ್ತಿನ ಬಾಪು ಕೀರ್ತಿ ಹೋಗಿ ಮಲ್ಕು ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕೀರ್ತಿ ಅಮ್ಮನ್ನೇ ಆಂಟಿ ಅಂತಾರೆ, ಈ ಕಡೆ ಸುಪ್ರೀತಾ ಆಂಟಿ ಅಂತ ಹೇಳಬಾರ್ದು ಅಂತ ಲಕ್ಷ್ಮಿ ಹೇಳ್ಕೊಟ್ಟಿದ್ದಾಳಲ್ವಾ ಅಂದಾಗ ಹೌದು ಅಂತ ಹೇಳಿ ಹೋಗ್ತಾರೆ. ಇದೇನಿದು ಸುಪ್ರೀತಾ ಮೇಡಮ್, ಕೀರ್ತಿ ಅಕ್ಕ ಎಷ್ಟು ಬೋಲ್ಡ್ ಆಗಿದ್ರು, ಅವರು ಮಾತಾಡ್ತಾ ಇದ್ರೆ ಚುಟುಪಟ ಅಂತ ಕಾವೇರಮ್ಮನೇ ನಡುಗ್ ಹೋಗ್ತಾ ಇದ್ರು. ಅಷ್ಟು ಮಟ್ಟಿಗಿದ್ದಂಥ ಕೀರ್ತಿ ಅಕ್ಕ ಯಾಕೆ ಈ ರೀತಿ ಆಗಿದ್ದಾರೆ ಅಂದಾಗ ಈ ಕಡೆ ಲಕ್ಷ್ಮಿ ಅವತ್ತು ಆಶ್ರಮದಲ್ಲಿರೋ ಡಾಕ್ಟರ್ ಹತ್ರ ಕೀರ್ತಿನ ಕರ್ಕೊಂಡು ಹೋದಾಗ ಆ ಡಾಕ್ಟರ್ ಹೇಳಿದ ಒಂದೇ ಮಾತು, ಆ ಹುಡುಗಿ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದೋಗಿದ್ದಾಳೆ, ಅವಳ ತಲೆಯಲ್ಲಿ ಯಾವುದೇ ರೀತಿ ದ್ವೇಷ ಕೋಪ ಯಾವ ಒಂದು ನೆನಪುಗಳು ಕೂಡ ಇಲ್ಲ, ಅವಳು ಒಂದು ಖಾಲಿ ಹಾಳೆ ಥರ, ಏನು ಬರೆದ್ರು ಬರ್ಕೊಳ್ಳುತ್ತೆ, ಜೊತೆಗೆ ಒಂದು ಖಾಲಿ ಕಂಪ್ಯೂಟರ್ ಥರ ಏನು ಫೀಡ್ ಮಾಡಿದ್ರು ಕೂಡ ಫೀಡ್ ಆಗುತ್ತೆ ಅಂತ. ಅದರಿಂದ ಲಕ್ಷ್ಮಿಗೂ ನೋವಾಯಿತು. ಈಗ ಅವಳು ನಿಜವಾಗ್ಲೂ ಒಂದು ಪುಟ್ಟ ಮಗುನೇ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿಗೆ ಜೈಲು ವಾಸ ಸಾಕಾಗೋಗಿದೆ, ಒಂದಿನ ಮುಗ್ದಿಲ್ಲ, ಯಾವನಿಗೆ ಬೇಕು ಈ ಜೈಲು, ಖಂಡಿತ ಇಬ್ರು ಹುಡುಗಿಯನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ವಿಧಿ ಬಾಯ್ ಫ್ರೆಂಡ್ ಜೊತೆ ಲಕ್ಷ್ಮಿಗೆ ಸಿಕ್ಕಬೀಳೋ ಚಾನ್ಸಸ್ ಇದೆ. ಅಥವಾ ಇತ್ತ ಕಡೆ ಕೀರ್ತಿ ಮಗದೊಮ್ಮೆ ಕಾವೇರಿ ಫೋಟೋನ ಹಾಕ್ಕೊಂಡಿದ್ದಾರೆ. ಇಲ್ಲಿ ಸುಪ್ರೀತಾ ಗಂಗಕ್ಕ ಸುಪ್ರೀತಾ ಕಾವೇರಿ ಫೋಟೋ ಇದೆ, ಅದನ್ನು ನೋಡ್ತಿದ್ದಾರೆ. ಅದರ ನಡುವೆ ಕೀರ್ತಿ ಕೂಡ ಇದ್ದಾಳೆ. ಕೀರ್ತಿ ಮಗದೊಮ್ಮೆ ಮಗದೊಮ್ಮೆ ಫೋಟೋ ನೋಡ್ತಿದ್ದಾಗೆ ಇಲ್ಲ, ಈಕೆ ಒಳ್ಳೆಯವಳಲ್ಲ, ಈಕೆ ಕೊಲೆಗಾರ್ತಿ ಅಂತ ಹೇಳಿ ಮಗದೊಮ್ಮೆ ಅವಳಿಗೆ ಎಲ್ಲ ಹಳೆ ನೆನಪುಗಳು ಕೂಡ ನೆನಪಾಗ್ಬಿಡುತ್ತೆ. ಆ ನೆನಪಾಗಿರೋ ಕೋಪಕ್ಕೆ ಕೈಯಲ್ಲಿರ್ತಕ್ಕಂಥ ಚಾಕು ತೊಗೊಂಡಿದ್ದೆ ಕಾವೇರಿ ಫೋಟೋಕ್ಕೆ ಎಸ್ತಿದ್ದೆ. ಈ ಕಡೆ ಕಾವೇರಿ ಫೋಟೋನ ಕಿತ್ತು ಕಿತ್ತು ಪೀಸ್ ಪೀಸ್ ಮಾಡ್ತಿದ್ದಾಳೆ. ಹಾಗಾದರೆ ಮಗದೊಮ್ಮೆ ಇಲ್ಲಿ ಕೀರ್ತಿ ಅಪ್ಸೆಟ್ ಆಗಿ ಕಾವೇರಿ ಫೋಟೋ ನೋಡ್ತಿದ್ದಾಗೆ ಅವಳಿಗೆ ಪ್ರಜ್ಞೆ ಬಂದೇ ಬಿಡ್ತಾ, ಅಥವಾ ಮಬ್ಬಾಗಿ ಮಗದೊಮ್ಮೆ ಪ್ರಜ್ಞೆ ಬಂದು ಮಗದೊಮ್ಮೆ ಅಪ್ಸೆಟ್ ಆಗಿಬಿಟ್ಲಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು.